ಎಲ್ರಿಗೂ ನಮಸ್ಕಾರ, Kruti In Kitchen ಚಾನಲ್ಗೆ ಸ್ವಾಗತ. ಇವತ್ತ ಟೊಮೇಟೊ ಸೂಪ್ ಮಾಡೋದನ್ನ ಹೇಳ್ಕೊಡ್ತೀನಿ ರೀ. ಇವತ್ತ ನಾವು ಹೊರಗೆ ಹೋಗಿ ರೆಸ್ಟೋರೆಂಟ್ನಾಗ ಹೋಟೆಲ್ನಾಗ ಹೋಗಿ ಟೊಮೇಟೊ ಸೂಪ್ ಕುಡಿಯೋ ಬದ್ಲಿ ನಾವು ಮನೆಗೆ ಯಾವುದೇ ಫುಡ್ ಕಲರ್ ಇರ್ಲಾರ್ದೆ, ಯಾವುದೇ ಪ್ರಿಸರ್ವೇಟಿವ್ ಇರ್ಲಾರ್ದೆ ಮನೆಗೆ ಆರಾಮಾಗಿ ಮಾಡ್ಕೊಂಡು ಕುಡಿಬೋದು. ಬರ್ರಿ ಇವತ್ತ ಟೊಮೇಟೊ ಸೂಪ್ ಯಾವ ರೀತಿ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮೊದಲಿಗೆ ಪ್ಯಾನ್ಗೆ ಒನ್ ಟೀ ಸ್ಪೂನಷ್ಟು ತುಪ್ಪ ಹಾಕೋತಿದ್ದೀನಿ. ನಂತರ ಎರಡರಿಂದ ಮೂರು ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದಾದಮೇಲೆ ಒಂದು ಕ್ಯಾರೆಟ್, ಒಂದು ಉಳ್ಳಾಗಡ್ಡಿನ ದಪ್ಪ ದಪ್ಪ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ನಂತರ ಒಂದು ಇಂಚಿನಷ್ಟು ಹಸಿ ಶುಂಠಿ ಹಾಕ್ತಾ ಇದ್ದೀನಿ. ಎರಡರಿಂದ ಮೂರು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನು ತುಪ್ಪ ಅದೆಲ್ಲ ಹಾಕಿರ್ತೀವಲ್ಲ, ಸರಿಯಾಗಿ ಟೊಮೆಟೊ ಎಲ್ಲ ಮೆತ್ತಗಾಗಂಗ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಕಡ್ಡಿನ ಹಾಕ್ತಾ ಇದ್ದೀನಿ. ಇದು ಒಳ್ಳೆ ರುಚಿ ಕೊಡ್ತದ ಸೂಪಿಗೆ ಅಂತ ಹೇಳಿ ಆ ಒಂದು ಕಡ್ಡಿನ ಹಾಕ್ತಾ ಇದ್ದೀನಿ ಒಂದಿಷ್ಟು. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಸರಿಯಾಗಿ ಇದನ್ನು ಕುದಿಸ್ತಾ ಇದ್ದೀನಿ. ನೋಡಿ, ಈ ಥರ ಸರಿಯಾಗಿ ಇದನ್ನು ಕೈ ಆಡಿಸ್ಕೊಂತ ಟೊಮೆಟೊ ಎಲ್ಲ ಮೆತ್ತಗಾಗಬೇಕು, ಆ ರೀತಿ ಕುದಿಸ್ಬೇಕು ಇದನ್ನು. ನೀವು ತುಪ್ಪದ ಬದಲಿ ಬೆಣ್ಣೆ ಆದ್ರೂ ಹಾಕೋಬೋದು. ಇವಾಗ ನೋಡಿ, ಎಲ್ಲ ಸರಿಯಾಗಿ ಕುದಿಯಾಕತ್ತಾವ, ಟೊಮೆಟೊನು ಎಲ್ಲ ಮೆತ್ತಗಾಗ್ಯಾವು. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಯಾಕ ಇಡ್ತಿದ್ದೀನಿ ಇದನ್ನು, ಯಾಕಂದರೆ ಟೊಮೆಟೊ ಪೂರ್ತಿ ಮೆತ್ತಗಾಗಿ ಉಳ್ಳಾಗಡ್ಡಿ ಅದೆಲ್ಲ ಮೆತ್ತಗಾಗಬೇಕು, ಕುದಿಬೇಕು. ಹಾಗಾಗಿ ಇನ್ನೊಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಕುದಿಯಾಕ ಬಿಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಸರಿಯಾಗಿ ಕುದಿಸ್ಕೊಂಡ್ರೆ ಸಾಕಿವೆಲ್ಲ. ಇವಾಗ ಎಲ್ಲ ಸರಿಯಾಗಿ ಕುದ್ದಾವು. ಈ ರೀತಿ ಟೊಮೆಟೊ ಎಲ್ಲ ಮೆತ್ತಗಾಗಿರಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡ್ತೀನಿ. ಈಗ ನೋಡ್ರಿ, ಟೊಮೆಟೊ ಎಲ್ಲ ಮೆತ್ತಗಾಗ್ಯಾವು. ಇವಾಗ ಸರಿಯಾಗಿ ಅದನ್ನು ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಾಕತ್ತೀನಿ. ಇವಾಗ ನೋಡಿ, ಎಲ್ಲ ಟೊಮೆಟೊ ಸೊಪ್ಪಿನೂ ಎಲ್ಲ ಸೊಟ್ಟಿ ಎಲ್ಲ ಬಿಚ್ಚಾತ್ತಾವು. ಇಷ್ಟು ಈ ರೀತಿ ಟೊಮೆಟೊನ ಕುದಿಸ್ಕೊಂಡ್ರೆ ಸಾಕು. ಈ ರೀತಿ ಎಲ್ಲ ತರಕಾರಿನೂ. ಇವಾಗ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಕುದ್ದು ಮೆತ್ತಗಾಗ್ಯಾವು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಈಗ ಬಿಸಿ ಬಿಸಿದೇ ಹಾಕೋದು ಬೇಡ, ಸ್ವಲ್ಪ ಎಲ್ಲ ಇದೆಲ್ಲ ಟೊಮೆಟೊ ಎಲ್ಲ ತಣ್ಣಗಾದಿಂದ ಮಿಕ್ಸಿ ಜಾರಿಗೆ ಹಾಕ್ತೀನಿ. ಈ ಟೊಮೆಟೊ ಅದೆಲ್ಲ ಹುರಿದಿಟ್ಟಿದ್ವಲ್ರಿ, ಅದೆಲ್ಲ ಈಗ ತಣ್ಣಗಾಗ್ಯದ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ. ಇದ್ರ ಜೊತೆಗೇನೆ ಒನ್ ಫೋರ್ ಟೀ ಸ್ಪೂನಷ್ಟು ಸೋಪ್ ಹಾಕೋತೀನಿ.
ಒನ್ ಫೋರ್ತ್ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಳಕತ್ತೀನಿ. ಮತ್ತು ಸ್ವಲ್ಪ ಚಕ್ಕೆ ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಇದನ್ನು ಈ ರೀತಿ ಸಣ್ಣಾಗಿ ಪೇಸ್ಟ್ ಆಗಿರ್ಬೇಕು ಈ ರೀತಿ. ಇವಾಗ ನೆಕ್ಸ್ಟ್ ಏನು ಮಾಡೋದಂತ ನೋಡಂಬರ್ರಿ. ಈಗ ಈಗ ನೋಡಿ, ಪ್ಯಾನ್ಗೆ ಒನ್ ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿನಿ. ನಂತರ ಎರಡು ಬ್ರೆಡ್ ಪೀಸ್ನ ಬ್ರೆಡ್ಡಿಂದು ದಂಡಿ ಎಲ್ಲ ಕಟ್ ಮಾಡಿಕೊಂಡು ಚೌಕಾಗಿ ಈ ರೀತಿ ಪೀಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ತುಪ್ಪ ಬೇಕೋ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸರಿಯಾಗಿ ಇದನ್ನು ಫ್ರೈ ಮಾಡ್ಬೋದು. ಈ ರೀತಿ ನಿಧಾನವಾಗಿ ಹುರ್ಕೋಬೇಕು. ಒಂದು ಸ್ವಲ್ಪ ಬಡ ಬಡ ಹಿಂಗೆ ಕೈ ಆಡ್ಸ್ಕೊತಾ ಕೂತ್ವಿ ಅಂತಂದ್ರೆ ಅವೆಲ್ಲ ಮುರಿದು ಹೋಗ್ಬಿಡ್ತಾವೆ ಬ್ರೆಡ್ ಎಲ್ಲ. ಹಾಗಾಗಿ ನಿಧಾನವಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಈಗ ನೋಡಿ, ಈ ಥರ ಗೋಲ್ಡನ್ ಕಲರ್ ಆದ್ರೆ ಸಾಕು. ಈಗ ಇಷ್ಟು ಗೋಲ್ಡನ್ ಬ್ರೌನ್ ಆಗನನೆ ಮತ್ತು ಸ್ವಲ್ಪ ಕ್ರಿಸ್ಪಿ ಆಗನನೆ ಇವೆಲ್ಲ ತೆಗೆದು ಒಂದು ಪ್ಲೇಟಿಗೆ ಹಾಕೋತೀನಿ. ಇವೆಲ್ಲ ಬ್ರೆಡ್ನ ಒಂದು ಪ್ಲೇಟಿಗೆ ತಕ್ಕೊಂಡು ಪಕ್ಕಕ್ಕೆ ಇಡ್ತಿದ್ದೀನಿ. ನಂತರ ಇದೇ ಪ್ಯಾನ್ಗೆ ರುಬ್ಕೊಂಡಿಟ್ಟಿರುವಂಥ ಟೊಮೆಟೊ ಪ್ಯೂರಿನ, ಟೊಮೆಟೊ ಪೇಸ್ಟ್ನ ಹಾಕೊಳಕತ್ತೀನಿ. ಸ್ವಲ್ಪ ಜಾರ್ನಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಆ ನೀರನ್ನು ಈ ಟೊಮೆಟೊಕ್ಕೆ ಹಾಕ್ತಾ ಇದ್ದೀನಿ. ನಂತರ ಈ ಸೂಪ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀವು ನೋಡಿಕೊಂಡು ಹಾಕ್ಕೋಬೇಕು. ನಾನು ಅರ್ಧ ಕಪ್ನಷ್ಟು ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕಿ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒನ್ ಫೋರ್ ಟೀ ಸ್ಪೂನಷ್ಟು ಆರಿಗ್ಯಾನೋ ಮಿಕ್ಸ್ ಅಂತೇಳಿ, ಸ್ಪೈಸಸ್ ಮಿಕ್ಸ್ ಅಂತೇಳಿ ಸಿಗ್ತದ. ಇದು ಪಿಜ್ಜಾಕ ಅದು ಬಳಸ್ತಾರೆ ಇದನ್ನು. ಇದು ಇದ್ರೆ ನೀವು ಹಾಕೋರಿ, ಇಲ್ಲಂತಂದ್ರೆ ಸ್ಕಿಪ್ ಮಾಡ್ಬೋದು. ನಾ ಇದಕ್ಕೆ ಶುಗರ್ ಅದು ಏನೂ ಹಾಕಕತ್ತಿಲ್ಲ, ಯಾಕಂತಂದ್ರೆ ಕ್ಯಾರೆಟ್ ಅದೆಲ್ಲ ಹಾಕಿರ್ತೀವಲ್ಲ, ಕ್ಯಾರೆಟ್ ಸ್ವಲ್ಪ ರುಚಿ ಇರ್ತದಂತ ಹೇಳಿ ಶುಗರ್ ಅದೇನು ಹಾಕ್ಕೊಂಡಿಲ್ಲ. ನೀವು ಬೇಕಾದ್ರೆ ಸ್ವಲ್ಪ ಶುಗರ್ ಹಾಕೋರಿ. ಇವೆಲ್ಲ ಹಾಕ್ಕೊಂಡು ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಕಲಸ್ಕೊತೀನಿ ಇದೆಲ್ಲ. ಇವಾಗ ನೋಡಿ, ಟೊಮೆಟೊ ಪ್ಯೂರಿ ಎಲ್ಲ ಕುದಿಯಾಕತ್ತದ. ಈಗ ಸೂಪೆಲ್ಲ ಸರಿಯಾಗಿ ಕುದಿಯಾಕತ್ತದ. ಈ ರೀತಿ ಒಂದೆರಡು ಕುದಿ ಬಂದ್ರೆ ಸಾಕಿದು. ಈಗ ನೋಡಿ, ಸರಿಯಾಗೆಲ್ಲ ಕುದ್ದದ, ಫ್ಲೇವರ್ನು ಸಹ ಚಂದ ಬರತ್ತದ. ಈಗ ನೋಡಿ, ಸೂಪ್ ರೆಡಿ ಆಯಿತು, ಟೊಮೆಟೊ ಸೂಪ್. ಇದನ್ನು ಬೆಳಿಗ್ಗೆ ನಾಷ್ಟ ಟೈಮ್ದಾಗ ನೀವು ಈ ರೀತಿ ಸೂಪ್ನ ಮಾಡಿಕೊಂಡು ಕುಡಿಬಹುದು, ಸಾಯಂಕಾಲ ಮಾಡ್ಕೊಂಡು ಕುಡಿಬಹುದು. ಮಕ್ಳಿಗೂ ಮಾಡಿಕೊಟ್ರೆ ಬಹಳ ಖುಷಿ ಪಡ್ತಾರೆ ಅವರು. ಸೂಪ್ ಬಿಸಿ ಬಿಸಿದ ಕುಡಿದ್ರನ ಮಜಾ ಇರ್ತದ್ರಿ. ಹಾಗಾಗಿ ಬಿಸಿದ ಸರ್ವ್ ಮಾಡಬೇಕು. ಇದ್ರ ಜೊತೆಗೆ ಬ್ರೆಡ್ ಏನ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ರಿ ತುಪ್ಪದಾಗ, ಆ ಬ್ರೆಡ್ ಹಾಕ್ಕೊಂಡು ಟೊಮೇಟೊ ಸೂಪ್ ಹಾಕ್ಕೊಂಡು ಕುಡಿದ್ರೆ ಭಾರಿ ರುಚಿ ಆಗ್ತದ್ರಿ ಇದು. ಹೊರಗಡೆ ರೆಸ್ಟೋರೆಂಟ್ನಾಗ ಏನು ಕುಡಿತೀವಲ್ರಿ, ಅದೇ ಥರನೇ ಟೇಸ್ಟ್ ಕೊಡ್ತದೆ ಇದು. ನಿಮ್ಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.